ವಿಶ್ವ ಸ್ನೇಹ ದಿನಾಚರಣೆ ಅಂಗವಾಗಿ 108 ಅಂಬುಲೆನ್ಸ್ ತುರ್ತು ಆರೋಗ್ಯ ಸೇವೆ ಸಿಬ್ಬಂದಿಗಳಿಗೆ ಸನ್ಮಾನ. ವಿಶ್ವ ಶಾಂತಿಗಾಗಿ ಸ್ಫೂರ್ತಿ ಸ್ನೇಹ ದಿನಾಚರಣೆ. ಯಾವುದೇ ತುರ್ತು ಸಂದರ್ಭದಲ್ಲಿ ರಾಜ್ಯದ ಯಾವುದೇ ಭಾಗದಿಂದ 108 ನಂಬರ್ಗೆ ಕರೆ ಮಾಡಿದರೆ 20ರಿಂದ 30 ನಿಮಿಷಗಳ ಒಳಗೆ ಆಂಬುಲೆನ್ಸ್ ವಾಹನವು ಅವಶ್ಯಕತೆ ಇರುವೆಡೆಗೆ ತಲುಪಿ ಜನರಿಗೆ ತುರ್ತು ನಿರ್ವಹಣಾ ಸೇವೆಯನ್ನು ಸಾರ್ವಜನಿಕರಿಗೆ ಮತ್ತು ಅವಶ್ಯಕತೆ ಇರುವ ಕಡೆ ಸೇವೆಯನ್ನು ಒದಗಿಸುವ ಮಹತ್ವದ ಕಾರ್ಯ ಮಾಡುವ 108 ಸಿಬ್ಬಂದಿಗಳ ಶ್ರಮ, ಪ್ರಾಮಾಣಿಕತೆ ಅತಿ ಮಹತ್ವದ್ದು ಎಂದು ರೋಟರಿ ಕ್ಲಬ್ ಅಧ್ಯಕ್ಷರಾದ ಟಿ ಆಂಜನೇಯರವರು ಇಂದು ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಆವರಣದಲ್ಲಿ 108 ಆರೋಗ್ಯ ಸೇವೆಯ ಸಿಬ್ಬಂದಿಗಳಿಗೆ ಸ್ನೇಹ ದಿನಾಚರಣೆ ಅಂಗವಾಗಿ ರೋಟರಿ ಕ್ಲಬ್ ಎಲ್ಲ ಸದಸ್ಯರು ಸ್ನೇಹ ಬ್ಯಾಂಡ್ ಕಟ್ಟಿ ಗೌರವಿಸಿ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸ್ನೇಹ ದಿನಾಚರಣೆ ಕಾರ್ಯಕ್ರಮದಲ್ಲಿ Rotary Vijayanagara zone assistant governor Mahesh Sagar ಅವರು 108 ಆರೋಗ್ಯ ಸಿಬ್ಬಂದಿಗಳ ಸೇವೆ, ವಿಶೇಷವಾಗಿ ಅತಿ ಅವಶ್ಯಕತೆ ಮತ್ತು ತುರ್ತು ಸೇವೆಗಾಗಿ ಅವರು ಸಲ್ಲಿಸುವ ಸೇವೆಯನ್ನ ಸ್ಮರಿಸಿದರು. ಅವರಿಗೆ ಮತ್ತು ಅವರ ಕೆಲಸ ಕಾರ್ಯಗಳಿಗೆ ನಮ್ಮ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಸಹಾಯ ಬೆಂಬಲ ನೀಡುತ್ತದೆ ಎಂದು ತಿಳಿಸಿದರು. ಸ್ನೇಹ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಂಗಾವತಿ ರೋಟರಿ ಸಂಸ್ಥೆಯ ಕಾರ್ಯದರ್ಶಿ ವಾಸು ಕೊಳಗದರವರು ನಮ್ಮ ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಸ್ಥೆ ವಿಶೇಷವಾಗಿ ಆರೋಗ್ಯ ಸೇವೆಯಲ್ಲಿ ಉತ್ತಮ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುವ ನಮ್ಮ ನಗರದ 108 ಆಂಬ್ಯುಲೆನ್ಸ್ನ ಸಿಬ್ಬಂದಿಗಳಿಗೆ ಸಿಹಿ ವಿತರಿಸಿ ಅವರಿಗೆ ಸ್ನೇಹ ದಿನದ ಬ್ಯಾಂಡ್ ಕಟ್ಟಿ ಗೌರವಿಸಿ ಸನ್ಮಾನಿಸುವ ಕಾರ್ಯಕ್ರಮ ಮಾಡಲಾಯಿತೆಂದು ತಿಳಿಸಿದರು. ಈ ಸ್ನೇಹ ದಿನಾಚರಣೆ ಕಾರ್ಯಕ್ರಮದ 108 ಆರೋಗ್ಯ ಸಿಬ್ಬಂದಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ 108 ಆರೋಗ್ಯ ಸಿಬ್ಬಂದಿಗಳಾದ ಶಿವಕುಮಾರ್ ಸ್ವಾಮಿ, ದೊಡ್ಡೇಶ್, ರಫೀಕ್ ಮತ್ತು ಯಲ್ಲಲಿಂಗರವರಿಗೆ ಸ್ನೇಹ ಬ್ಯಾಂಡ್ ಕಟ್ಟಿ ಸಿಹಿ ವಿತರಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಸನ್ಮಾನಕ್ಕೆ ಉತ್ತರವಾಗಿ ಶಿವಕುಮಾರ್ ಮತ್ತು ದೊಡ್ಡೇಶ್ ರವರು ವಿಶ್ವ ಅಂತಾರಾಷ್ಟ್ರೀಯ ಸಾಮಾಜಿಕ ಕಳಕಳಿಯ ಮಹಾಸಂಸ್ಥೆಯಾದ ರೋಟರಿ ಕ್ಲಬ್ನಿಂದ ನಮಗೆ ಸನ್ಮಾನಿಸಿ ಸ್ನೇಹ ಹಸ್ತ ನೀಡಿ ಗೌರವಿಸಿದ ರೋಟರಿ ಕ್ಲಬ್ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸ್ನೇಹ ದಿನಾಚರಣೆಯ 108 ಸಿಬ್ಬಂದಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರಾದ ಅಜಿತ್ ರಾಜ್ ಸುರಾನ್, ಪ್ರಕಾಶ್ ಚೋಪ್ರಾ, ಉಗಮರಾಜ್ ಬಂಬಾ, ಶ್ರೀಧರ್ ನಾಯಕ್, ಸುರೇಶ್ ಬಂಬಾ ಮತ್ತು ಸುರೇಶ್ ಸೋಲಂಕಿ, ಇತರ ಪದಾಧಿಕಾರಿಗಳು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.